ವೀಕ್ಷಕರೇ ನಮಸ್ಕಾರ. ನಾವು ಹೇಗೆ ಶಂಖನಾದಗಳು ಆಗ್ತಾ ಇದ್ದಾವೆ ಅನ್ನೋದನ್ನು ಗಮನಿಸ್ತಾ ಇದ್ದೀವಿ. ಇಂದಿನ ಈ 16ನೇ ಶ್ಲೋಕ ಹೀಗಿದೆ. ಅನಂತ ವಿಜಯಂ ರಾಜ ಕುಂತಿ ಪುತ್ರೋ ಯುಧಿಷ್ಠಿರಃ ನಕುಲಃ ಸಹ ದೇವೈಶ್ಚ ಸುಘೋಷಮಣಿಪುಷ್ಪಕೌ. ಭೀಮಾರ್ಜುನರು ಮತ್ತು ಶ್ರೀಕೃಷ್ಣ ಪರಮಾತ್ಮ ಶಂಖನಾದವನ್ನು ಮಾಡಿದ್ದನ್ನು ನಾವು ನೋಡಿದ್ವಿ. ಈಗ ಉಳಿದ ಪಾಂಡವರು ಯುಧಿಷ್ಠಿರ, ನಕುಲ ಮತ್ತು ಸಹದೇವ ಅವರೂ ಕೂಡ ಕ್ರಮವಾಗಿ ತಮ್ಮ ತಮ್ಮ ಶಂಖಗಳನ್ನು ಊದ್ತಾರೆ. ಆ ಶಂಖಗಳ ಹೆಸರು ನೋಡಿ. ಯುಧಿಷ್ಠಿರನ ಶಂಖದ ಹೆಸರು ಅನಂತ ವಿಜಯ ಅಂತ. ಎಷ್ಟು ಚೆನ್ನಾಗಿದೆ ಹೆಸರು. ಅಂದರೆ ಆ ಶಂಖ ಸದಾಕಾಲ ಗೆಲ್ಲೋದೇ ಅನ್ನೋದು ಅರ್ಥ. ಅಂದರೆ ಅದಕ್ಕೆ ಯಾವತ್ತೂ ಸೋಲಿಲ್ಲ. ಯುಧಿಷ್ಠಿರ ಹೇಗಿದ್ರು ಯಮಧರ್ಮನ ಮಗ, ಆ ಧರ್ಮವನ್ನೇ ತನ್ನಲ್ಲಿ ಸಾಕ್ಷಾತ್ಕರಿಸಿಕೊಂಡು ಎಂಬಂತೆ ಆತ ಇದ್ದವ. ಹಾಗಾಗಿ ಧರ್ಮಕ್ಕೆ ಜಯ ಅನ್ನೋದು ನಮಗೆ mahabharat ದ ಯುದ್ಧದಲ್ಲಿ ಕೊನೆಯಲ್ಲಿ ಗೊತ್ತಾಗತ್ತೆ. ಹಾಗಾಗಿ ಆ ಹೆಸರು ಕೂಡ ಅತ್ಯಂತ ಸೂಕ್ತವೇ ಆಗಿದೆ. ಇನ್ನು ಯಮಳರು ನಕುಲ ಸಹದೇವರು ತಮ್ಮ ತಮ್ಮ ಶಂಖಗಳು. ನಕುಲನ ಶಂಖದ ಹೆಸರು ಸುಘೋಷ, ಸಹದೇವನ ಶಂಖದ ಹೆಸರು ಮಣಿಪುಷ್ಪಕ. ಸುಘೋಷ ಅಂದರೆ ಒಳ್ಳೆಯ ಶಬ್ದ ಬರುವಂತಹದ್ದು ಅಂತ, ಮಣಿಪುಷ್ಪಕ ಅಂದರೆ ಹೂವಿನ ಮಣಿಗಳಂತೆ ಅಥವಾ ಹೂವುಗಳು ಆ ಶಂಖಕ್ಕೆ ಮಣಿ ಇದ್ದಂತೆ, ಈ ರೀತಿ ಅರ್ಥ ಮಾಡ್ಕೋಬಹುದು ಸಮಾಸ ಭೇದದಿಂದ. ಆದರೂ ಈ ರೀತಿಯ ಶಂಖಗಳನ್ನು ಸುಘೋಷ, ಮಣಿಪುಷ್ಪಕ, ಅನಂತ ವಿಜಯ ಎಂಬ ಶಂಖಗಳ ನಾದವು ಆ ಪರಿಸರವನ್ನು ತುಂಬಿತು ಅನ್ನೋದು ಈ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.